ಮಾತು ಹೇಳಿಕೆನ್ ಒಂದು ಅವಕಾಶ ಕೊಟ್ಬಿಡಿ ಒಂದು ಮಾತು ಪ್ರಸ್ತಾಪ ಮಾಡ್ತೀನಿ ನೀವು ಇಷ್ಟು ದಿನದಲ್ಲಿ ಸದನದಲ್ಲಿ ಬಹು ಮುಖ್ಯವಾದ ಚರ್ಚೆಗಳು ನಡೆದು ಹೋಗಿದೆ ಆದ್ರೆ ಇಲ್ಲಿವರೆಗೂ ಒಂದು ಮಹಿಳೆಯರ ಬಗ್ಗೆ ವಿಚಾರ ನಾವು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎರಡ್ ಮೂರು ದಿನದಿಂದ ಜಾತಿನಿಂದನೇ ಆಗು ಹೋಗಿದೆ ಅದ್ರ ಬಗ್ಗೆ ನೀವು ಅದು ಮುಖ್ಯವಾದ ವಿಚಾರ ಅಲ್ವಾ ಈ ಸದನಕ್ಕೆ ನೋಡಿ ಅದನ್ನ ಚರ್ಚೆ ಮಾಡೋಕೆ ನಮಗೆ ಅವಕಾಶ ಕೊಡೋದಿಲ್ವಾ ವಿರೋಧ ಪಕ್ಷದವರು ಅದಕ್ಕೆ ಏನು ಹೇಳ ಹೇಳದಿಲ್ವಾ ಯಾವಾಗ ಅದು ಚರ್ಚೆಗೆ ಬರುತ್ತೆ ಎಲ್ಲ ಎಲ್ಲದೂ ವಿಚಾರ ಆದ್ರೆ ಮಹಿಳೆಯರ ವಿಚಾರ ಬಂದಾಗ ಈ ಸದನ ಸದನದಲ್ಲಿ ಧ್ವನಿ ಎತ್ತಲಿಕ್ಕೆ ನೀವ್ ನನಗೆ ಅವಕಾಶ ಕೊಡ್ತಿಲ್ಲ ಅವ್ರು ಗಪ್ಚುಪ್ಪಾಗಿ ಕೂರ್ತಾರೆ ಆಯ್ತು ಈಗ ನಾನು ಹೇಳ್ತೇನೆ ಒಂದ್ಸಲ ನರೇಂದ್ರ ಸ್ವಾಮಿ ಅವ್ರದ್ದು ಮಾಗಿ ಮುಗಿಸ್ತೀನಿ ಈಗ ನಯನ ಮೊಟ್ಟಮ್ಮರವ್ರೆ ಯಾವಾಗ ನೀವು ಮೂರು ದಿವಸ ನಂತರ ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದೀರಿ ಅದನ್ನು ಮರು ದಿವಸ ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ ಅಂತಲ್ಲ ಅಲ್ಲಿ ಚರ್ಚೆ ನಾನು ಯಾವಾಗ ಕುತ್ಕೊಳ್ಳಿ ಒನ್ ಸೆಕೆಂಡ್ ಕರೆಕ್ಟ್ ಆಗಿ ಕೇಳಿ ಮೂರ್ ದಿವಸ ಸೆಷನ್ ಸ್ಟಾರ್ಟ್ ಆಗಿ ನಾಲ್ಕು ದಿವಸದ ನಂತರ ಸಿಕ್ಸ್ ನೈನ್ ಅಲ್ಲಿ ಕೊಟ್ಟಾಗ ಇವತ್ತು ಸಂಜೆ ಕೊಟ್ಟಿದ್ರೆ ನಾಳೆ ಬೆಳಿಗ್ಗೆ ಅದನ್ನು ನಾವು ಎಜೆಂಡಾದಲ್ಲಿ ಹಾಕಿದ್ದೇನೆ ಎಜೆಂಡ್ ಬಂದಾಗ ಚರ್ಚೆ ಕೂಡ ಅದು ಬಂತು ಚರ್ಚೆಗೆ ಬಂದ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಜನ ಎದ್ದುಕೊಂಡು ನನಗೆ ಕೂಡ ಇಲ್ಲಿ ಮಾತ್ರ ನನಗೆ ಅರ್ಥ ಆಗುದಿಲ್ಲ ಕೇಳುವಂತದ್ದು ಈ ಕಡೆಯಿಂದ ಕೂಡ ಅದಕ್ಕೆ ಚರ್ಚೆಗೆ ಈಗ ಕೋರ್ಟ್ ಅಲ್ಲಿ ಮತ್ತು ಎಸ್ಐ ಟಿ ಅಲ್ಲಿ ಇರುವ ಯಾವ ಆಧಾರದಲ್ಲಿ ಕೊಡದಂತ ಹೇಳಿ ಕುಡ್ಕೊಳ್ಳಿ ಸ್ವಲ್ಪ

ಆದರೆ ನಿಯಮ ಪ್ರಕಾರ ನಿಮ್ಗೆ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ ಕೊಡಬೇಕು ಮತ್ತೆ ನಾಳೆದು ಎಲ್ಲ ಯಾವುದೇ ಬಂದರೂ ಕೂಡ ನಮ್ಗೆ ಕೂಡ ಅದೇ ರೀತಿ ಅವಕಾಶ ಕೊಡ್ಕೊಡ್ಬೇಕು ಕೇಳಿದ್ದಾರೆ ಅದಕ್ಕಾಗಿ ನಾನು ಕೂಡ ಇವತ್ತು ನಮ್ಮ ಅಧಿಕಾರಿ ಮತ್ತು ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೂಡ ನೋಡಿದ್ದೇವೆ ಒಂದು ವಿಚಾರ ಏನಿದೆ ಅಂತ ಹೇಳಿದ್ರೆ ನಿನ್ನೆ ಸ್ಟಾರ್ಟ್ ಆಗಿ ಮತ್ತೆ ಅರ್ಧದಲ್ಲಿ ಬಾಕಿ ಆದದ್ದು ಎರಡನೇದು ನಿಯಮ ಪ್ರಕಾರ ಏನಿದೆ